ಮವಿ ನಾಡು ಸುದ್ದಿವಾಹಿನಿಗೆ ಸ್ವಾಗತ ನಾನು ಅನ್ನಪೂರ್ಣ ಬೆಂಗಳೂರಿನ ಬನ್ನಂಜೆ ಗೋವಿಂದಾಚಾರ್ಯ ಪ್ರತಿಷ್ಠಾನ ಮತ್ತು ಕಲಬುರಗಿಯ ಶ್ರೀ ಹನುಮಾನ್ ಸೇವಾ ಸಂಘ ಟ್ರಸ್ಟ್ ಇವುಗಳ ಜಂಟಿ ಆಶ್ರಯದಲ್ಲಿ ಡಿಸೆಂಬರ್ ಇಪ್ಪತ್ತೊಂದರಂದು ನಗರದ ನೂತನ ವಿದ್ಯಾಲಯದ ಸಂಗಮೇಶ್ವರ ಸಭಾಗೃಹದಲ್ಲಿ ನಾಡಿನ ಹಿರಿಯ ವಿದ್ವಾಂಸ ವಿದ್ಯಾ ವಾಚಸ್ಪತಿ ಬನ್ನಂಜೆ ಗೋವಿಂದಾಚಾರ್ಯರ ಸ್ಮರಣಾರ್ಥ ಬನ್ನಂಜೆ ತೊಂಬತ್ತರ ವಿಶ್ವನಮನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಬನ್ನಂಜೆ ಗೋವಿಂದಾಚಾರ್ಯ ವಿಶ್ವನಮನ ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಸದಸ್ಯರಾದ ಡಾಕ್ಟರ್ ಸದಾನಂದ ಪೆರ್ಲಾ ಹೇಳಿದರು ವರದಿ ಅನಂತ್ನಾಗ್ ದೇಶಪಾಂಡೆ ಚಿತ್ತಾಪುರ ವಿದ್ಯಾ ವಾಚಸ್ಪತಿಗಳಾಗಿ ಪ್ರವಚನ ಪರಂಪರೆಯಲ್ಲಿ ಮೇರು ವ್ಯಕ್ತಿಯಾಗಿ ಒಂದು ವಿದ್ವಾಂಸರ ನೆಲೆಯಲ್ಲಿ ಅಗ್ರ ಪಂಕ್ತಿಯ ವ್ಯಕ್ತಿಯಾಗಿ ನಾಡಿಗೆ ಬಹಳ ಚಿರಪರಿಚಿತರಾದರು ತಮ್ಮ ಎಂಬತ್ತೈದನೇ ವಯಸ್ಸಿನಲ್ಲಿ ನಮ್ಮನ್ನು ಅಗಲಿದವರು ಈಗ ಅವರು ಇರುತ್ತಿದ್ದರೆ ತೊಂಬತ್ತು ವರ್ಷ ಆಗ್ತಿತ್ತು ಆದರೆ ಅವರ ಆ ಚಿಂತನೆಗಳು ಇನ್ನೂ ಕೂಡ ನಮ್ಮ ಜನಮಾನಸಕ್ಕೆ ಮುಟ್ಟಬೇಕು ಜನರಿಗೆ ಅವರ ವೈಚಾರಿಕ ಚಿಂತನೆಗಳು ಅದು ಅದು ಕೂಡ ವೇದ ಶಾಸ್ತ್ರ ಆಗಮ ಪುರಾಣ ರಾಮಾಯಣ ಮಹಾಭಾರತ ಆ ಒಂದು ಕೃತಿಗಳು ಏನಿವೆ ಅದನ್ನು ಜನಸಾಮಾನ್ಯರಿಗೆ ತನ್ನ ಸರಳ ಭಾಷೆಯಲ್ಲಿ ಕನ್ನಡದ ಸಂಸ್ಕೃತ ಭೂ ಇಷ್ಟವಾಗಿರತಕ್ಕಂಥ ಭಾಷೆಗಳಲ್ಲಿರುವುದನ್ನು ಕನ್ನಡಕ್ಕೆ ಭಾಳ ಸರಳವಾಗಿ ಮನೆ ಮನೆಗೆ ಮನ ಮನಕ್ಕೆ ಮುಟ್ಟಿಸಿದಂಥ ಹೆಗ್ಗಳಿಕೆ ಯಾರಿಗಾದರೂ ಸಲ್ತಿದ್ರೆ ಅದು ವಿದ್ಯಾ ವಾಚಸ್ಪತಿ ಬನ್ನಂಜೆ ಗೋವಿಂದಾಚಾರ್ಯರಿಗೆ ಸಲ್ತದೆ ಅವರ ವಿಚಾರಧಾರಿ ಹೇಗಿತ್ತು ಅಂತ ಹೇಳಿದರೆ ಪುರಾಣ ಆಗಮ ಶಾಸ್ತ್ರಗಳಾಗಿದ್ದರೂ ಕೂಡ ಅದು ವೈಜ್ಞಾನಿಕ ದೃಷ್ಟಿಯಲ್ಲಿ ಹೇಗೆ ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು ಜನರಿಗೆ ಯಾವ ರೀತಿ ಅದರಿಂದ ಉಪಯೋಗ ಅನ್ನುವುದರ ಬಗ್ಗೆ ಮತ್ತು ಅದನ್ನು ಓದುವುದರಿಂದ ಅದನ್ನು ತಿಳ್ಕೊಳ್ಳುವುದರಿಂದ ಅದನ್ನು ಪಠಿಸುವುದರ ಮೂಲಕ ಯಾವ ರೀತಿ ನಮ್ಮ ಜನರಿಗೆ ಅದು ಸಹಕಾರಿಯಾಗ್ತದೆ ಜೀವನ ಉದ್ಧಾರ ಆಗ್ತದೆ ಜೀವನ ಪ್ರದರ್ಶನದ ಜೀವನವನ್ನು ನಾವು ನೋಡ್ತಾ ಇದ್ದೇವೆ ಆದರೆ ಈ ಕೃತಿಗಳನ್ನು ಈ ಮಹತ್ವದ ಗ್ರಂಥಗಳನ್ನು ಓದುವುದರಿಂದ ತಜ್ಞತೆ ಪಡೆದುಕೊಳ್ಳುವುದರಿಂದ ದರ್ಶನದ ಬದುಕನ್ನು ಮಾಡಬಹುದು ಅನ್ನುವುದನ್ನು ತಿಳಿಸಿಕೊಟ್ಟವರು ಪೂಜ್ಯ ನಮ್ಮ ಬನ್ನಂಜೆ ಗೋವಿಂದಾಚಾರ್ಯರು ಅಂಥ ವ್ಯಕ್ತಿಯ ಬಗ್ಗೆ ಒಂದು ದಿನ ವಿಶೇಷವಾಗಿ ಈಗಾಗಲೇ ನಿಮಗೆ ಗೊತ್ತಿರ್ಬೋದು ವೀಣಾ ಬನ್ನಂಜೆಯವರು ಅವರ ಸುಪುತ್ರಿ ಅವರು ಬೆಂಗಳೂರಿನಲ್ಲಿ ಬನ್ನಂಜೆ ಗೋವಿಂದಾಚಾರ್ಯ ಪ್ರತಿಷ್ಠಾನ ಎಂಬುದನ್ನು ಸ್ಥಾಪನೆ ಮಾಡಿದರು ಅದರ ಮೂಲಕ ವಿವಿಧ ಸಂಘ ಸಂಸ್ಥೆಗಳನ್ನು ಸೇರಿಸಿಕೊಂಡು ಉಡುಪಿ ಸೇರಿದಂತೆ ನಾಡಿನ ಪ್ರಮುಖ ನಗರಗಳಲ್ಲಿ ಸ್ಥಳಗಳಲ್ಲಿ ಬನ್ನಂಜೆ ತೊಂಬತ್ತು ವಿಶ್ವನಮನ ಅನ್ನುವ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅವರ ವೈಚಾರಿಕ ಚಿಂತನೆಗಳನ್ನು ಅವರ ಕೊಡುಗೆಗಳನ್ನು ಸ್ಮರಿಸುವ ಸ್ಮೃತಿ ಯಾತ್ರೆ ಅನ್ಬಹುದು ಯಾಕೆ ಅಂತ ಹೇಳಿದ್ರೆ ಉಡುಪಿಯಿಂದ ಪ್ರಾರಂಭವಾಗಿರತಕ್ಕಂಥ ಈ ಕಾರ್ಯಕ್ರಮ ಬೇರೆ ಬೇರೆ ನಗರಗಳಲ್ಲಿ ಅದು ಮೈಸೂರು ಬೆಂಗಳೂರು ರಾಯಚೂರು ಹೀಗೆ ಕಾರ್ಯಕ್ರಮಗಳು ಆಗ್ತಾ ಡಿಸೆಂಬರ್ ಇಪ್ಪತ್ತೊಂದರಂದು ನಮ್ಮ ಕಲಬುರಗಿಯಲ್ಲಿ ವಿಶೇಷವಾಗಿ ಕಾರ್ಯಕ್ರಮ ನಡೆಯಲಿದೆ ಅದರ ಮುಖ್ಯ ಭಾಗ ಏನು ಅಂತ ಹೇಳಿದರೆ ಬನ್ನಂಜೇವರ ಕೊಡುಗೆಗಳು ಅದು ಸಾಹಿತ್ಯಿಕವಾಗಿ ಶಾಸ್ತ್ರದ ನೆಲೆಗಟ್ಟಿನಲ್ಲಿ ಭಾಷೆಯ ನೆಲೆಗಟ್ಟಿನಲ್ಲಿ ಶೈಲಿಯ ನೆಲೆಗಟ್ಟಿನಲ್ಲಿ ವೈಚಾರಿಕ ಚಿಂತನೆಗಳು ವೈಜ್ಞಾನಿಕ ಸ್ವರೂಪದಲ್ಲಿ ಹೇಗಿದೆ ಅನ್ನೋದನ್ನು ತಿಳಿಸುವಂಥ ಒಂದು ದೊಡ್ಡ ಪ್ರಯತ್ನ ಇಡೀ ದಿನದ ಕಾರ್ಯಕ್ರಮದಲ್ಲಿ ನಾಡಿನ ಮೇರು ವಿದ್ವಾಂಸರು ಮುಖ್ಯವಾಗಿ ವೀಣಾ ಬನ್ನಂಜಿಯವರು ಮಲ್ಲೆಪುರ ಜಿ ವೆಂಕಟೇಶ್ ಅವರು ನಮ್ಮ ಅಸ್ಸಾಂನ ನಲ್ಬಾರಿಯಲ್ಲಿರುವಂಥ ಸಂಸ್ಕೃತ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿರ್ತಕ್ಕಂಥ ನಮ್ಮ ಕಲಬುರಗಿಯವರೇ ಆದ ಪ್ರಹ್ಲಾದ್ ಜೋಶಿ ಅವಂಥವರು ಹೀಗೆ ಅನೇಕ ತಜ್ಞರು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವುದರಿಂದ ಇದು ಬಹಳ ಚಿಂತನಾ ಪೂರ್ವಕವಾಗಿರ್ತಕ್ಕಂಥ ಮತ್ತು ಒಂದು ರೀತಿಯಲ್ಲಿ ಐತಿಹಾಸಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ಕೇವಲ ಒಂದು ಉಪನ್ಯಾಸ ಒಂದು ಕಾರ್ಯಕ್ರಮ ಅಲ್ಲ ಇದು ಒಂದು ದಾಖಲೆಯ ನೆಲೆಗಟ್ಟಿನಲ್ಲಿ ಒಂದು ವಿಚಾರಧಾರೆಗಳನ್ನು ತಿಳಿಸುವ ನೆಲೆಯಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ ಮುಖ್ಯವಾಗಿ ಅದರ ಒಂದಷ್ಟು ಭಾಗವನ್ನು ಇನ್ನು ವಿಠಲ್ ಕುಲಕರ್ಣಿಯವರು ನಮ್ಮ ಕಾರ್ಯದರ್ಶಿಗಳು ತಿಳಿಸ್ತಾ ಇದ್ದಾರೆ ಹನುಮಾನ್ ಸೇವಾ ಸಂಘ ಟ್ರಸ್ಟ್ ವಿಠಲ್ ನಗರ ಕಲಬುರಗಿ ಹಾಗೂ ಬನ್ನಂಜೆ ಗೋವಿಂದಾಚಾರ್ಯ ಪ್ರತಿಷ್ಠಾನ ಬೆಂಗಳೂರು ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಬನ್ನಂಜೆ ತೊಂಬತ್ತರ ವಿಶ್ವನಮನ ಈ ಕಲಬುರಗಿಯ ಸಂಗಮೇಶ್ವರ ಸಭಾಗೃಹದಲ್ಲಿ ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಅವತ್ತಿನ ದಿವಸ ಕಾರ್ಯಕ್ರಮ ಇರ್ತದೆ ಬೆಳಗ್ಗೆ ಹತ್ತು ಗಂಟೆಯಿಂದ ಪ್ರಾರಂಭ ಆಗ್ತದೆ ಕಾರ್ಯಕ್ರಮ ಹತ್ತು ಗಂಟೆಯಿಂದ ಸಾಯಂಕಾಲ ಏಳುವರೆವರೆಗೂ ಕೂಡ ವಿವಿಧ ವಿವಿಧ ಕಾರ್ಯಕ್ರಮಗಳು ಅದರಲ್ಲಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಮ್ಮ ಕಲಬುರಗಿಯವರೇ ಆಗಿರ್ತಕ್ಕಂಥ ಡಾಕ್ಟರ್ ಪ್ರಹ್ಲಾದ್ ಜೋಶಿ ಅವರು ಈಗ ಕುಲಪತಿಗಳು ಕುಮಾರ ಭಾಸ್ಕರ ವರ್ಮ ಸಂಸ್ಕೃತ ವಿಶ್ವ ಸಂಸ್ಕೃತ ಮತ್ತು ಪುರಾತತ್ವ ಅಧ್ಯಯನ ವಿಶ್ವವಿದ್ಯಾಲಯ ನಮಾತಿ ನಲ್ಬಾರಿ ಅಸ್ಸಾಂ ಅಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ ನಮ್ಮ ಕಲಬುರಗಿಯವರೇ ಆಗಿರತಕ್ಕಂಥ ಅವರು ಈ ಕಲಬುರಗಿಗೆ ಈ ಕಾರ್ಯಕ್ರಮಕ್ಕೆ ಅಂತಲೇ ಬರ್ತಾ ಇದ್ದಾರೆ ಬಂದು ಅವರಿಂದನೇ ಉದ್ಘಾಟನೆಗೊಳ್ತಾ ಇದೆ ಮತ್ತು ವಿಶ್ರಾಂತ ಕುಲಪತಿಗಳು ಸಂಸ್ಕೃತ ವಿಶ್ವವಿದ್ಯಾಲಯ ಕರ್ನಾಟಕ ಡಾಕ್ಟರ್ ಮಲ್ಲೇಪುರಂ ಜಿ ವೆಂಕಟೇಶ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಹಾಗೂ ವೀಣಾ ಬನ್ನಂಜೆ ಅವರು ವಿಶ್ವಸ್ಥರು ಬಂಧಂಜೆ ಗೋವಿಂದಾಚಾರ್ಯ ಪ್ರತಿಷ್ಠಾನ ಬೆಂಗಳೂರು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಈ ಕಾರ್ಯಕ್ರಮಗಳಲ್ಲಿ ಅನೇಕ ಗೋಷ್ಠಿಗಳು ಮೂರು ಗೋಷ್ಠಿಗಳು ನಡೆಸ್ತಾ ಇದ್ದೀವಿ ಒಂದು ನಾವು ಮೊದಲನೇ ಗೋಷ್ಠಿಯಲ್ಲಿ ರೋಹಿತ್ ಚಕ್ರತೀರ್ಥ ಅವರು ಮಾತಾಡ್ತಾರೆ ಬನ್ನಂಜೆ ಚಿಂತನೆಯಲ್ಲಿ ದ್ವೈತ ಅನ್ನೋ ವಿಷಯದ ಕುರಿತು ಆಮೇಲೆ ಅದೇ ದಿವಸ ಅದೇ ಗೋಷ್ಠಿಯಲ್ಲಿ ಡಾಕ್ಟರ್ ವಾಸುದೇವ್ ಅವರು ವಿಶ್ರಾಂತ ಕನ್ನಡ ಪ್ರಾಧ್ಯಾಪಕರು ಅವರು ಬನಂಜಯವರ ಭಾಗವತ ಭಾಷೆ ಮತ್ತು ಶೈಲಿ ಕುರಿತಾಗಿ ಮಾತಾಡ್ತಾರೆ ಎರಡನೇ ಗೋಷ್ಠಿಯಲ್ಲಿ ಶ್ರೀ ಸಿ ಜೆ ವಿಜಯ್ ಸಿಂಹಾಚಾರ್ಯರು ಬೆಂಗಳೂರು ಇವರು ಗೋವಿಂದ ಪಂಡಿತಾಚಾರ್ಯರು ಅನ್ನತಕ್ಕಂಥ ವಿಷಯದ ಕುರಿತು ಮಾತಾಡ್ತಾ ಇದ್ದಾರೆ ಮತ್ತು ಅದೇ ಗೋಷ್ಠಿಯಲ್ಲಿ ನಮ್ಮವರೇ ಆಗಿರತಕ್ಕಂಥ ಡಾಕ್ಟರ್ ಸದಾನಂದ ಕರ್ಲಾ ಅವರು ನಿವೃತ್ತ ಕಾರ್ಯಕ್ರಮ ಮುಖ್ಯಸ್ಥರು ಆಕಾಶವಾಣಿ ಕಲಬುರಗಿ ಅವರು ಪ್ರಾಚೀನತೆ ಮತ್ತು ಸಮಕಾಲೀನತೆಯ ಸೇತು ಬನ್ನಂಜೆ ಅನ್ನೋ ವಿಷಯದ ಹೆಚ್ಚಾಗಿ ಅವರು ಮಾತಾಡ್ತಾ ಇದ್ದಾರೆ ಮತ್ತು ಮೂರನೇ ಗೋಷ್ಠಿಯಲ್ಲಿ ಡಾಕ್ಟರ್ ರಮೇಶ್ ವಾಸುದೇವರಾವ್ ಬೆಂಗಳೂರು ಅವರು ಕೂಡ ಅಷ್ಟಾಂಗ ಯೋಗ ಮತ್ತು ಪಂಚಕೋಶಗಳು ಅನ್ನತಕ್ಕಂಥ ವಿಷಯದ ಮೇಲೆ ಮಾತಾಡ್ತಾರೆ ಅದೇ ದಿವಸ ಡಾಕ್ಟರ್ ಶೈಲಜಾ ಕೊಪ್ಪರ್ ನಮ್ಮ ಸ್ಥಳೀಯ ವಿದ್ವಾಂಸರು ಅವರು ರಾಮಾಯಣ ಮತ್ತು ಮಹಾಭಾರತ ಬನ್ನಂಜೆಯವರ ದೃಷ್ಟಿಯಲ್ಲಿ ಅನ್ನತಕ್ಕಂಥ ವಿಷಯದ ಮೇಲೆ ಅವರು ಮಾತಾಡ್ತಾರೆ ಮತ್ತು ಅದೇ ದಿವಸ ಒಂದು ಗೋಷ್ಠಿ ಒಂದು ನೃತ್ಯ ಬನ್ನಂಜಿಯವರ ಹಾಡುಗಳು ಬನ್ನಂಜಿಯವರ ರಚನೆಗೆ ಸಂಗೀತ ನಮ್ಮ ಸ್ಥಳೀಯ ಕಲಾವಿದರು ಕೂಡ ಅದಕ್ಕೆ ಸಂಗೀತವನ್ನು ಅಳವಡಿಸಿದ್ದಾರೆ ಆ ಹಾಡುಗಳ ಪ್ರದರ್ಶನ ಕೂಡ ನಡೀತದೆ ಪ್ರಸ್ತುತ ಪಡಿಸ್ತಾ ಇದ್ದೀವಿ ಮತ್ತು ಅಲ್ಲಿ ಆ ದಿವಸ ಶ್ರೀಮತಿ ಕವಿತಾ ಉಡುಪ ಮತ್ತು ಶ್ರೀಮತಿ ಹಿಮಾಶಾಸ್ತ್ರಿ ಬೆಂಗಳೂರಿನಿಂದ ಅವರು ಬರ್ತಾ ಇದ್ದಾರೆ ಮತ್ತು ನಮ್ಮ ಶಾರದಾ ಸಂಗೀತ ವಿದ್ಯಾಲಯ ಕಲಬುರಗಿ ಅವರು ಹಾಡುಗಳನ್ನು ಪ್ರಸ್ತುತ ಪಡಿಸ್ತಾ ಇದ್ದಾರೆ ಮತ್ತು ನಾಟ್ಯಾಂಜಲಿ ಕಲಾ ಕಲಾಕೇಂದ್ರ ಕಲಬುರಗಿಯವರು ಶ್ರೀಮತಿ ಸಂಧ್ಯಾ ಪಿ ಭಟ್ ಅವರು ತಮ್ಮ ಒಂದು ಎರಡು ನೃತ್ಯಗಳನ್ನು ಆವತ್ತಿನ ದಿವಸ ಪ್ರದರ್ಶನ ಮಾಡ್ತಾ ಇದ್ದಾರೆ ಅದೇ ದಿವಸ ಒಂದು ನಾಟಕ ಕೂಡ ಪ್ರದರ್ಶನಗೊಳ್ತಾ ಇದೆ ಅದು ನನ್ನ ಪಿತಾಮಹ ಅಂತಕ್ಕಂಥದ್ದು ಬನ್ನಂಜೆ ವೀಣಾ ಅವರು ಬರೆದಿರ್ತಕ್ಕಂಥ ನಾಟಕಕ್ಕೆ ಶ್ರೀ ಸುಚೀಂದ್ರ ಪ್ರಸಾದ್ ಅವರು ನಿರ್ದೇಶನ ಮತ್ತು ಅಭಿನಯ ಎರಡೂ ಕೂಡ ಕೊಟ್ಟಿದ್ದಾರೆ ಹೀಗೆ ಇಡೀ ದಿವಸ ಆ ದಿವಸ ಕಾರ್ಯಕ್ರಮಗಳು ಅವ್ಯಾಹತವಾಗಿ ಬೆಳಗ್ಗೆ ಹತ್ತುವರೆಯಿಂದ ಸಾಯಂಕಾಲ ಏಳುವರೆ ಎಂಟು ಗಂಟೆ ತನಕನೂ ಕಾರ್ಯಕ್ರಮಗಳು ನಡೀತವೆ ಮುಖ್ಯವಾಗಿದೆ ಎಲ್ಲ ಎಲ್ಲರೂ ಕೂಡ ಎಲ್ಲ ನಮ್ಮ ವಿಠಲ್ ನಗರದ ಮತ್ತು ಕಲಬುರಗಿಯ ಎಲ್ಲ ಭಗವದ್ ಭಕ್ತರಾಯ್ತು ಸಾರ್ವಜನಿಕರಾಯ್ತು ಕೂಡ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಎಲ್ಲರಿಗೂ ಕೂಡ ವಿನಂತಿಸಿಕೊಳ್ತಾ ಇದ್ದಾರೆ ವಿಠಲ್ ಕುಲಕರ್ಣಿ ಆಂದೋಲನ